ಸರ್ಕಾರ 7ನೇ ವೇತನ ಆಯೋಗವನ್ನು ಕೂಡಲೇ ಜಾರಿಗೊಳಿಸ್ತೀನಿ ಅಂತ ಹೇಳಿತ್ತು. ಈಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರ ಕುಂಟು ನೆಪ ಒಡ್ಡಿ ಮತ್ತೆ ಮತ್ತೆ ಅದನ್ನು ತಳ್ಳಿ ಮುಂದಕ್ಕೆ ಆಗ್ತಾ ಇರ್ತಕ್ಕಂಥದ್ದು ವಿಪರ್ಯಾಸದ ಸಂಗತಿ. ಕೂಡಲೇ 7ನೇ ವೇತನವನ್ನು ಜಾರಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ನಾನೊಂದು ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ ಹೇಳ್ತಕ್ಕಂಥದ್ದಿಷ್ಟೇ. ಮೊನ್ನೆ ಮೊನ್ನೆವರೆಗೂ ನೀತಿ ಸಮಿತಿ ಇತ್ತು. ನೀತಿ ಸಮಿತಿ ಮುಂಚೆ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ನಾವು ಈ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದ ಒಂದು ತಿಂಗಳಲ್ಲಿ NPS ಅನ್ನು ತೆಗೆದು OPS ಅನ್ನು ಜಾರಿಗೊಳಿಸ್ತೀವಿ ಅಂತೇಳಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಸರ್ಕಾರ ಹೇಳಿದರು. ಆದರೆ 13 ತಿಂಗಳು ಕಳೆದಿದೆ, ಇದುವರೆಗೂ ಅದರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ಅಮೂಲಾಗ್ರ ಬದಲಾವಣೆಗಳನ್ನು ತರಬೇಕಾಗ್ತದೆ. ಇವತ್ತು ಅಪ್ಡೇಟ್ ಆಗಬೇಕಾಗ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಉಳ್ಳವರ ಪಾಲಾಗಿರೋದನ್ನು ಸರ್ಕಾರ ಸರ್ಕಾರಿ ಶಾಲೆಗಳ ಮುಖಾಂತರ, ಏಡೆಡ್ ಶಾಲೆಗಳ ಮುಖಾಂತರ ಪೂರ್ಣ ಪ್ರಮಾಣದ ಶಿಕ್ಷಕರ ಕೊರತೆಯನ್ನು ನೀಗಿಸಿ ಸರಿಯಾದ ಸಮಯಕ್ಕೆ ಪಠ್ಯಪುಸ್ತಕಗಳನ್ನು ಕೊಡುವ ಮುಖಾಂತರ ಪೂರ್ಣ ಪ್ರಮಾಣದ ಶಿಕ್ಷಕರನ್ನು ನೇಮಕ ಮಾಡಿ ಗುಣಮಟ್ಟದ ಶಿಕ್ಷಣವನ್ನು ಕಾಪಾಡಬೇಕಾಗ್ತದೆ. ಈ ಗುಣಮಟ್ಟದ ಶಿಕ್ಷಣ ಇವತ್ತು ಕಾಂಪಿಟೇಷನ್ ಯುಗದಲ್ಲಿ ಭಾಳ ಅತ್ಯವಶ್ಯಕವಾಗಿ ಬೇಕಾಗ್ತದೆ. ವಿಶೇಷವಾಗಿ ಇವತ್ತು ಹಳ್ಳಿಗಾಡಿನಲ್ಲಿ ಓದ್ತಕ್ಕಂಥ ಮಕ್ಕಳು, ಏಡೆಡ್ ಶಾಲೆಗಳಲ್ಲಿ ಕಲೀತಕ್ಕಂಥ ಮಕ್ಕಳಿಗೆ ಎಲ್ಲ ರೀತಿಯ ಸೌಕರ್ಯವನ್ನು ಸರ್ಕಾರ ಮಾಡಬೇಕಾಗ್ತದೆ. ಮಾನ್ಯತೆ ನವೀಕರಣದಿಂದ ಹಿಡಿದು ಮತ್ತು ಬಡ್ತಿಯನ್ನು ವಿಚಾರದಲ್ಲಿ ಯಾಕೆ ಇಷ್ಟು ತಾರತಮ್ಯ ಮಾಡ್ತಾರೋ ಅಧಿಕಾರಿಗಳು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಬಡ್ತಿ ಮತ್ತು ಸಮಾನ ವೇತನ ಸಮಾನ ಕೆಲಸಕ್ಕೆ ಅನ್ನೋದು ಸಂವಿಧಾನಬದ್ಧವಾಗಿರ್ತಕ್ಕಂಥ ರೈಟ್. ಇದು ಯಾವತ್ತು ನಾನು ಕೆಲಸಕ್ಕೆ ಸೇರ್ತೇನೆ ಅಂದಿನಿಂದಲೇ ನನ್ನ ಬಡ್ತಿ ಮತ್ತು ವೇತನ ಯಾವ ಕಾಲ ಕಾಲಕ್ಕೆ ಏನು ಕೊಡಬೇಕು ಏನು ಬಿಡಬೇಕು ಅನ್ನೋದು ಅಲ್ಲಿ ನಿರ್ಣಯ ಆಗಿರುತ್ತೆ. ಅದರ ಪ್ರಕಾರ ಇವರು ಬಡ್ತಿ ಕೊಡ್ತಕ್ಕಂಥದ್ದು. ವಿಶೇಷವಾಗಿ ಹೇಳ್ತಕ್ಕಂಥ ನಮ್ಮ ಶಿಕ್ಷಕರು ಹಲವಾರು ವರ್ಷಗಳಿಂದ ಬಡ್ತಿಯಲ್ಲಿ ವಂಚಿತರಾಗಿದ್ದಾರೆ. ಅದು ಪ್ರೈಮರಿ ಶಾಲೆಯಿಂದ ಹೈಸ್ಕೂಲ್ಗಿರ್ಬೋದು, ಹೈಸ್ಕೂಲಿಂದ ಹೆಡ್ ಮಾಸ್ಟರ್ ಇರ್ಬೋದು, ಮತ್ತು ಹೈಸ್ಕೂಲಿನಿಂದ ನೇರವಾಗಿ ಉಪನ್ಯಾಸಕರಾಗ್ತಕ್ಕಂಥದ್ದು ವಿಚಾರ ಇರ್ಬೋದು. ಇವೆಲ್ಲವೂ ಕೂಡ ಕಾಲ ಕಾಲಕ್ಕೆ ಕೊಡಬೇಕಾಗ್ತದೆ. ಹಾಗಾಗಿ ಇದೆಲ್ಲವೂ ಕೂಡ ಇವತ್ತು ಮರೀಚಿಕೆಯಾಗಿ ಉಳಿದಿದೆ ಇವತ್ತು. ಹಾಗಾಗಿ ನಾನು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡೋದಿಷ್ಟೇ, ಇವತ್ತು ವಸತಿ ಶಾಲೆಗಳ ಪರಿಸ್ಥಿತಿ ಭಿನ್ನವಾಗಿಲ್ಲ. ITI ಮತ್ತು ಪಾಲಿಟೆಕ್ನಿಕ್ ಸಮಸ್ಯೆಗಳಂತೂ ತೀವ್ರವಾಗಿದೆ. ITI polytechnic ಕೋರ್ಸ್ಗಳು ಅವರಿಗೆ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು ಕೂಡ ಮುಗಿದ ತಕ್ಷಣ, ಶಿಕ್ಷಣ ಮುಗಿದ ತಕ್ಷಣ ಅವರಿಗೊಂದು ಅವರ ಕಾಲ ಮೇಲೆ ಅವ್ರು ನಿಲ್ಲೋದಕ್ಕೆ ಅವಕಾಶ ಮಾಡ್ತಕ್ಕಂಥ ITIನಲ್ಲಿ ಅನೇಕ ಮೂಲಭೂತ ಸೌಕರ್ಯದ ಕೊರತೆಯಿಂದ, ಶಿಕ್ಷಕರ ಕೊರತೆಯಿಂದ ಇವತ್ತು ನಲುಗ್ತಾ ಇದ್ದಾವೆ. ಇವೆಲ್ಲವೂ ಕೂಡ ಸರ್ಕಾರ ಕಣ್ತೆರೆದು ನೋಡಬೇಕಾಗ್ತದೆ. ಹಾಗಾಗಿ ಮಾನ್ಯತೆ ನವೀಕರಣ ಇರ್ಬೋದು, ಬಡ್ತಿ ಇರ್ಬೋದು, OPS ಇರ್ಬೋದು, ಮತ್ತು ಇವೆಲ್ಲವೂ ಕೂಡ ಸರ್ಕಾರ ಕೂಡಲೇ ವಸತಿ ಶಾಲೆಗಳ ಶಿಕ್ಷಕರ ಪರಿಸ್ಥಿತಿ, ಡಿಗ್ರಿ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರ ಮತ್ತು ಪ್ರೈಮರಿಯಿಂದ ಡಿಗ್ರಿ ಕಾಲೇಜ್ವರೆಗೆ ಅತಿಥಿ ಉಪನ್ಯಾಸಕರ ನೇಮಕ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಇವೆಲ್ಲವೂ ಕೂಡ ಸರಿಯಾದ ಸಂಬಳ ಇಲ್ಲದೆ ಇವತ್ತು ಅತಿಥಿ ಉಪನ್ಯಾಸಕರಿಗೆ ಕೇವಲ 8ರಿಂದ 12 ಸಾವಿರಕ್ಕೆ ದುಡಿತಾ ಇರ್ತಕ್ಕಂಥ ಅತಿಥಿ ಉಪನ್ಯಾಸಕರಿದ್ದಾರೆ. ಇವೆಲ್ಲವಕ್ಕೂ ಕೊನೆ ಹಾಡಬೇಕು. ಈಗ ಅಧಿವೇಶನ ಪ್ರಾರಂಭ ಆಗ್ತದೆ. ಪ್ರಾರಂಭಕ್ಕೆ ಮುಂಚೆ ನಾನು ಶಿಕ್ಷಣ ಸಚಿವರಲ್ಲಿ ಮನವಿ ಮತ್ತು ಕೂಡಲೇ ಅವರಿಗೆ ಎಚ್ಚರಿಕೆಯ ಗಂಟೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಕೂಡಲೇ ನೀವು ಸಂಬಂಧಪಟ್ಟಂಥ ಅಧಿಕಾರಿಗಳೊಂದಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪದವೀಧರ ಕ್ಷೇತ್ರ ಇರ್ಬೋದು, ಶಿಕ್ಷಕರ ಕ್ಷೇತ್ರ, ಇದೆಲ್ಲ ಜನಪ್ರತಿನಿಧಿಗಳನ್ನು ನೀವು ಕರೆದು ಕೂಡಲೇ ಒಂದು ಸಭೆ ಸೇರಿ ಇದರ ಬಗ್ಗೆ ಅಂತಿಮ ರೂಪವನ್ನು ಕಾಣಬೇಕಾಗಿದೆ. ಅದಕ್ಕೆ ಸರಿಯಾದ ಸಮಯದಲ್ಲಿ ಈ ಕೂಡಲೇ ಅದೆಲ್ಲವನ್ನು ಕೂಡ ಅಧಿಕಾರಿಗಳ ಮುಂದೆ ಚರ್ಚಿಸಿ, ಅಧಿಕಾರಿಗಳು ಈ ಸರ್ಕ್ಯುಲರು ಮತ್ತು ಆ್ಯಕ್ಟ್ಗಳಿಗೆ ವ್ಯತ್ಯಾಸ ಗೊತ್ತಿಲ್ಲದ ರೀತಿಯಲ್ಲಿ ನಡೀತಾ ಇರತಕ್ಕಂಥಕ್ಕೆಲ್ಲ ಕಡಿವಾಣ ಹಾಕಬೇಕು ಮತ್ತು ಅಧಿಕಾರಿಗಳ ಮಾತಿಗೆ ತಲೆದೂಗ್ತಕ್ಕಂಥ ಕೆಲಸವನ್ನು ಕೂಡಲೇ ಶಿಕ್ಷಣ ಸಚಿವರು ನಿಲ್ಲಿಸಬೇಕು. ಹಾಗಾಗಿ ಕನ್ನಡ ಶಾಲೆಗಳನ್ನು ಉಳಿಸ್ತಕ್ಕಂಥ ಕೆಲಸ ಆಗಬೇಕು. ಇವೆಲ್ಲವಕ್ಕೂ ಕೂಡ ಕೂಡಲೇ ಸಭೆ ಕರೆದು ಚರ್ಚಿಸಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ನಾನು ಈ ಬಗ್ಗೆ ಈಗಾಗಲೇ ಹೇಳಿದ್ದೇನೆ. ಯಾಕೆ ಇದನ್ನು ಕೂಡಲೇ ಸಭೆ ಕರಿಬೇಕು ಅಂತ ಹೇಳ್ತಕ್ಕಂಥದ್ದು ವಿಚಾರ ಅಂತ ಹೇಳಿದ್ರೆ, ಅಧಿವೇಶನ ಬರ್ತಾ ಇದೆ. ಅಧಿವೇಶನದ ಒಳಗಡೆ ನೀವು ಸಾರಿ ಫಿಗರ್ ಆಗಬೇಡಿ ಮಂತ್ರಿಗಳೇ. ಇವತ್ತು ನೀವು ಈ ಅಧಿವೇಶನಕ್ಕೆ ಮುಂಚೆ ಕರೆದು ಚರ್ಚಿಸಿ ಇದಕ್ಕೆ ಅಂತಿಮ ರೂಪವನ್ನು ಕೊಡ್ತಕ್ಕಂಥ ಭರವಸೆಯನ್ನು ಕೊಟ್ಟರೆ ನಾವು ಶಿಕ್ಷಕರು ಕೂಡ ಒಪ್ತಾರೆ, ನೌಕರರು ಕೂಡ ಒಪ್ತಾರೆ. ಇಲ್ಲದೇ ಇದ್ದರೆ ಮುಂದಿನ ಅಧಿವೇಶನದಲ್ಲಿ ಇದೆಲ್ಲವಕ್ಕೂ ಕೂಡ ಇತಿಶ್ರೀಯನ್ನು ಯಾವ ರೀತಿ ಆಡಬೇಕು ಅನ್ನೋ ವಿಚಾರದಲ್ಲಿ ನಾವು ಪಕ್ಷಭೇದ ಮರೆತು ಎಲ್ಲ ಶಾಸಕರು ಕೂಡ ಇವತ್ತು ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು, ಪದವೀಧರ ಕ್ಷೇತ್ರ ಇರ್ಬೋದು, ಇನ್ನುಳಿದಂಥ ಎಲ್ಲ ಶಾಸಕರನ್ನು ಒಳಗೊಂಡು ಈ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಅನುವು ಮಾಡಿಕೊಡಬೇಡಿ, ಕೂಡಲೇ ಈ ಸಭೆಯನ್ನು ಕರಿಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.